Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಪಾಠ 6, 4ನೇ ತರಗತಿಯ ಪಾಠ 6, ದೊಡ್ಡವರು ಯಾರು? ಈ ಪಾಠದ ಪ್ರಶ್ನೆಯೋತ್ತರ ನಾನಿವತ್ತು ಮಾಡಿದ್ದೀನಿ ಫ್ರೆಂಡ್ಸ್, ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಪಾಠ 6, ದೊಡ್ಡವರು ಯಾರು? ಓಕೆ ಫ್ರೆಂಡ್ಸ್, ದೊಡ್ಡವರು ಯಾರು ಈ ಪಾಠದ ಪ್ರಶ್ನೆ ಉತ್ತರ ನಾನಿವತ್ತು ಮಾಡಿದ್ದೀನಿ, ಬನ್ನಿ ನೋಡೋಣ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಉತ್ತರ, ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು. ಪ್ರಶ್ನೆ 2, ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸುತ್ತಿದ್ದವು? ಉತ್ತರ, ಮಗಳಿಗೆ ತಕ್ಕ ವರವನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಪ್ರಶ್ನೆ 3, ತಾಯಿ ಇಲಿ ಏನೆಂದು ಹೇಳಿತು? ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ಪ್ರಶ್ನೆ 4, ಜಗತ್ತನ್ನು ಬೆಳಗುವವರು ಯಾರು? ಉತ್ತರ, ಜಗತ್ತನ್ನು ಬೆಳಗುವವರು ಸೂರ್ಯ. ಪ್ರಶ್ನೆ 5, ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಉತ್ತರ, ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಪ್ರಶ್ನೆ 6, ಯಾರ ಜೊತೆಗೆ ಇಲಿಯ ಮದುವೆಯಾಯಿತು? ಉತ್ತರ, ಇಲಿರಾಯನ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು. ಓಕೆ ಫ್ರೆಂಡ್ಸ್, ಒಂದು ವಾಕ್ಯ ನಿಮಗೆ ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಯಾರು ಯಾರಿಗೆ ಹೇಳಿದರು ನೋಡೋಣ. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದನೇದ್ದು, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಫ್ರೆಂಡ್ಸ್, ಇದನ್ನ ಯಾರು ಹೇಳ್ತಾರೆ? ಈ ಮಾತನ್ನು ತಾಯಿ ಇಲಿ ಹೇಳಿತು. ಸಾರಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ತಪ್ಪಾಗಿದೆ, ಇಲ್ಲಿ ಬರೆದಿದ್ದೀನಿ, ತಾಯಿ ಇಲಿ ಹೇಳಿತು. ಯಾರಿಗೆ ಹೇಳ್ತಾರೆ? ಈ ಮಾತನ್ನು ತಂದೆ ಇಲಿಗೆ ಹೇಳಿತು. ಓಕೆ ಫ್ರೆಂಡ್ಸ್, ಎರಡನೇದ್ದು, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು? ಈ ಮಾತನ್ನು ಮೋಡ ಹೇಳಿತು. ಯಾರಿಗೆ? ಈ ಮಾತನ್ನು ತಂದೆ ಇಲಿಗೆ ಹೇಳಿತು.
ಓಕೆ ಫ್ರೆಂಡ್ಸ್, ಮೂರನೇದ್ದು, ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕವರ. ಯಾರು ಈ ಮಾತನ್ನು ತಂದೆ ಇಲಿ ಹೇಳಿತು? ಯಾರಿಗೆ ಈ ಮಾತನ್ನು ತಾಯಿ ಇಲಿಗೆ ಹೇಳಿತು? ಓಕೆ ಫ್ರೆಂಡ್ಸ್, ನಿಮಗೆ ಮಾತು ಯಾರು ಯಾರಿಗೆ ಹೇಳಿದರು ಇದು ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ನೋಡೋಣ. ಸರಿ ತಪ್ಪು ಇದೆ, ನೋಡೋಣ. ಈ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪುಗಳನ್ನು ಗುರುತಿಸಿ ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ. ಫ್ರೆಂಡ್ಸ್, ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ಸರಿ ತಪ್ಪುಗಳನ್ನ ಬರಿ ಅಂತ ಹೇಳಿದ್ದಾರೆ. ತಪ್ಪಿದ್ರೆ ಏನು ಮಾಡ್ಬೇಕು ನಾವು ಅಂತಂದರೆ ಅವನು ಸರಿಪಡಿಸಬೇಕು, ಸರಿಪಡಿಸಿ ಕೊಟ್ಟಿರುವ ಜಾಗದಲ್ಲಿ ಬರಿಬೇಕು. ಓಕೆನಾ ಫ್ರೆಂಡ್ಸ್, ನೋಡೋಣ ಒಂದೇದೇನಿದೆ. ಒಂದನೇದು, ಒಂದು ಊರು ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಒಂದು ಊರಿನಲ್ಲಿ ಹುಲಿಗಳ ಸಂಸಾರ ಇರುತ್ತಾ ಫ್ರೆಂಡ್ಸ್? ಇಲ್ಲ. ಒಂದು ಉತ್ತರ, ಒಂದು ಊರು ಅಲ್ಲೊಂದು ಇಲಿಗಳ ಸಂಸಾರ ಇತ್ತು. ಒಂದೂರಿನಲ್ಲಿ ಇಲಿಗಳ ಸಂಸಾರ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಓಕೆ, ನೆಕ್ಸ್ಟ್ ನೋಡೋಣ. ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಮಗನಿಗೆ ಬೇಕಾ ಅಥವಾ ಮಗಳಿಗೆ ಬೇಕಾ ಫ್ರೆಂಡ್ಸ್? ಎಸ್, ಮಗಳಿಗೆ ಬೇಕಲ್ವಾ? ನೋಡೋಣ ಉತ್ತರ. ಉತ್ತರ, ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು ಅಲ್ವಾ ಫ್ರೆಂಡ್ಸ್? ನೆಕ್ಸ್ಟ್ ಮೂರನೇದ್ದು, ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋದವು. ಬೆಟ್ಟದ ರಾಜನ ಬಳಿಗೆ ಇರುವೆಗಳು ಹೋಗ್ತಾವ ಫ್ರೆಂಡ್ಸ್? ಇಲ್ಲ. ಸರಿಯಾದ ಉತ್ತರ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಓಕೆ ಫ್ರೆಂಡ್ಸ್, ನಿಮಗೆ ಸರಿ ತಪ್ಪು ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ನೋಡೋಣ. ಈ ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರು ಹಿಂದೆ ಮುಂದೆ ಮಾಡಿ ವಾಕ್ಯನ ಕೊಟ್ಟಿದ್ದಾರೆ. ನಾವು ಅದನ್ನ ಸರಿಯಾಗಿ ಜೋಡಿಸಿ ಬರಿಬೇಕು ಫ್ರೆಂಡ್ಸ್. ಬನ್ನಿ, ಒಂದನೇದು, ತಂದೆ ಇಲಿಗಳು ಯೋಚಿಸಿದವು ತಾಯಿ. ಸರಿಯಾದ ಉತ್ತರ, ತಂದೆ ತಾಯಿ ಇಲಿಗಳು ಯೋಚಿಸಿದವು. ನೆಕ್ಸ್ಟ್ ಎರಡನೇದ್ದು, ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತನ್ನೇ. ಸರಿಯಾದ ಉತ್ತರ, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಓಕೆ ಫ್ರೆಂಡ್ಸ್, ಮೂರನೇದ್ದು, ಇಲಿಗಳು ಬೆಟ್ಟದ ಹೋದವು ಬಳಿಗೆ ರಾಜನ. ಸರಿಯಾದ ಉತ್ತರ, ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಓಕೆ ಫ್ರೆಂಡ್ಸ್, ನಿಮಗೆ ಇವು ಸರಿಯಾಗಿ ಜೋಡಿಸಿ ಬರೆಯುವಂತಹ ವಾಕ್ಯ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ ಇನ್ನು ಸ್ವಂತ ವಾಕ್ಯನ ನೋಡೋಣ. ಸ್ವಂತ ವಾಕ್ಯ. ಸ್ವಂತ ವಾಕ್ಯ ಅಂದರೆ ಸ್ವಂತವಾಗಿ ಬರೆಯುವಂತಕ್ಕದ್ದು. ಒಂದೇದು ಯೋಚಿಸು.
ನಮ್ಮ ಯೋಚನೆ ಸರಿಯಾಗಿರಬೇಕು. ನಮ್ಮ ಯೋಚನೆ ಏನಾಗಿರಬೇಕು ಫ್ರೆಂಡ್ಸ್? ಸರಿಯಾಗಿರಬೇಕು. ನೆಕ್ಸ್ಟ್ ಎರಡನೇದ್ದು ತೀರ್ಮಾನಿಸಿ. ನಾನು ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನ ತೆಗೆದುಕೊಳ್ಳುತ್ತೇನೆ. ಮೂರನೆಯದ್ದು ಸಮರ್ಥ. ಪ್ರಧಾನಿ ನರೇಂದ್ರ ಮೋದಿಯವರು ಸಮರ್ಥ ನಾಯಕರು. ನಾಲ್ಕನೇದು ಮದುವೆ. ಮದುವೆ ಆರಂಭವಾಗುವ ಸಂಬಂಧಿಕರೆಲ್ಲರೂ ಭೇಟಿಯಾಗುತ್ತೇವೆ. ಓಕೆ ಫ್ರೆಂಡ್ಸ್, ಒಂದು ವಾಕ್ಯನ ನಾವು ನೋಡಿದ್ವಿ. ಇವಾಗ ಬನ್ನಿ ನೆಕ್ಸ್ಟ್ ಬಳಿಕೆ ಚಟುವಟಿಕೆ ಇದೆ, ನೋಡೋಣ. ಭಾಷಾ ಚಟುವಟಿಕೆ. ಅ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಫ್ರೆಂಡ್ಸ್? ಅವರು ನಡು ನಡು ಜಾಗನ ಬಿಟ್ಟಿದ್ದಾರೆ. ಅಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ನಮಗೆ. 4 ಆಪ್ಷನ್ಸ್ ಕೊಟ್ಟಿದ್ದಾರೆ. 4ಕ್ಕೆ ಡ್ಯಾಶ್ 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 ಕೊಟ್ಟಿದ್ದಾರೆ ಅಲ್ವಾ? ಅದರಲ್ಲಿ ಸರಿಯಾದ ಆನ್ಸರ್ ನಾವು ಇಲ್ಲಿ ತುಂಬಬೇಕು. ನೋಡೋಣ ಒಂದೇದೇನಿದೆ ಅಂತ. ಬುದ್ಧಿವಂತ, ಸುಂದರವಾದ, ಇಂಪಾಗಿ, ಚೆನ್ನಾಗಿ. ಬ್ರೊಕೆಟ್ನಲ್ಲಿ ಈ ಥರ ಕೊಟ್ಟಿದ್ದಾರೆ. ಇವಾಗ ನಾವಿಲ್ಲಿ ತುಂಬೋಣ. ಒಂದನೇದು ನವಿಲು ಡ್ಯಾಶ್ ಪಕ್ಷಿ. ನವಿಲು ಸುಂದರವಾದ ಪಕ್ಷಿ. ನವಿಲು ಸುಂದರವಾಗಿರುತ್ತಲ್ವಾ ಫ್ರೆಂಡ್ಸ್? ಓಕೆ, ಎರಡನೇದು ಪಲ್ಲವಿ ಬಹಳ ಡ್ಯಾಶ್ ವಿದ್ಯಾರ್ಥಿನಿ. ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಪಲ್ಲವಿ ಏನಾಗಿರ್ತಾಳಂದರೆ ಬಹಳ ಬುದ್ಧಿವಂತ ಇರ್ತಾಳೆ ಅವಳು. ಓಕೆನಾ? ಮೂರನೆಯದು ಕೋಗಿಲೆ ಡ್ಯಾಶ್ ಹಾಡುತ್ತದೆ. ಕೋಗಿಲೆ ಇಂಪಾಗಿ ಹಾಡುತ್ತದೆ. ಕೋಗಿಲೆ ಇಂಪಾಗಿ ಹಾಡುತ್ತದೆ. ನಾಲ್ಕನೇದು ಮೋಹನ್ ಡ್ಯಾಶ್ ನೃತ್ಯ ಮಾಡುತ್ತಾನೆ. ಮೋಹನ್ ಚೆನ್ನಾಗಿ ನೃತ್ಯ ಮಾಡುತ್ತಾನೆ. ನೃತ್ಯ ಅಂದರೆ ಏನು ಫ್ರೆಂಡ್ಸ್? ಡ್ಯಾನ್ಸ್. ಮೋಹನ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋಣ. ಆ, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಪ್ರಾಣಿಗಳ ಹೆಸರು ಪಟ್ಟಿ ಮಾಡಿ. ಇಲ್ಲಿ ಬಾಕ್ಸ್ನಲ್ಲಿ ನಿಮಗೆ ಒಂದೊಂದು ಅಕ್ಷರನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನಾವೇನು ಮಾಡಬೇಕಂದ್ರೆ ಅವರು ಕೊಟ್ಟಿದ್ದಾರೆ, ನಾವು ಅದನ್ನ ಯೋಚಿಸಿ ಅಲ್ಲಿ ಪ್ರಾಣಿಗಳ ಹೆಸರಿವೆ, ಪ್ರಾಣಿಗಳ ಹೆಸರಲ್ಲಿ ನಾವು ಬರೀಬೇಕು. ಇಲ್ಲಿ ನಾನು ಬರೆದಿದ್ದೀನಿ ಹಸು. ಹಸು ಎಲ್ಲಿದೆ? ಇಲ್ಲಿದೆ ಹಸು.
ಓಕೆ ಫ್ರೆಂಡ್ಸ್, ಹಾಕಿದ್ದೀನಿ ಇಲ್ಲಿ ಹಸು. ನೆಕ್ಸ್ಟ್ ಇಲಿ. ಇಲಿ ಎಲ್ಲಿದೆ ಫ್ರೆಂಡ್ಸ್? ಯೋಚಿಸಿ, ಎಲ್ಲಿದೆ? ಎಲ್ಲಿದೆ? ಹಾಂ, ವೆರಿ ಗುಡ್ ಫ್ರೆಂಡ್ಸ್, ಇಲ್ಲಿದೆ ಇಲಿ ಅಲ್ವಾ? ಇಲಿ ಎಲ್ಲಿದೆ? ಇಲ್ಲಿದೆ. ಓಕೆ, ನೆಕ್ಸ್ಟ್ ಏನಿದೆ? ನರಿ. ನರಿ ಎಲ್ಲಿದೆ? ನೋಡಿ ಫ್ರೆಂಡ್ಸ್, ನರಿ ಎಲ್ಲಿದೆ? ಓಹ್, ಇಲ್ಲೇ ಇದೆ ಫ್ರೆಂಡ್ಸ್. ನರಿ ಎಲ್ಲಿದೆ ಅಂದರೆ ಇಲ್ಲಿದೆ. ಮಾರ್ಕ್ ಮಾಡ್ತಾ ಇದ್ದೀನಲ್ವಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ನರಿ ಇಲ್ಲಿದೆ. ಇಲ್ಲ ನಿಮಗೆ ಸೀಸಿಲಿ ಹಾಕಿದರೆ ಇಲ್ಲಿ ವಿಡಿಯೋ ಅಲ್ಲಿಗೆ ಸರಿಯಾಗಿ ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಬಣ್ಣದಲ್ಲೇ ಹಾಕ್ತಾ ಇದ್ದೀನಿ, ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಕತ್ತೆ. ಕತ್ತೆ ಎಲ್ಲಿದೆ ಹುಡುಕಿ ಫ್ರೆಂಡ್ಸ್, ಕತ್ತೆ ಎಲ್ಲಿದೆ ಅಂತ. ಕತ್ತೆ ಎಲ್ಲಿದೆ? ಪ್ರಾಣಿ ಹೆಸರಿದು. ಕತ್ತೆ ಎಲ್ಲಿದೆ? ಇಲ್ಲಿದೆ ಅಲ್ವಾ? ಕತ್ತೆ ಇಲ್ಲಿದೆ. ಇದಕ್ಕೆ ನಾವು ಏನು ಮಾಡೋಣ? ರೌಂಡ್ ಹಾಕೊಳ್ಳೋಣ, ವೃತ್ತ ಹಾಕೊಳ್ಳೋಣ. ಓಕೆ ಫ್ರೆಂಡ್ಸ್, ಹಾಕೊಂಡ್ವಿ. ಇವಾಗ ನೆಕ್ಸ್ಟ್ ತೋಳ. ತೋಳ ಎಲ್ಲಿದೆ ಫ್ರೆಂಡ್ಸ್? ಹುಡುಕಿ, ತೋಳ ಎಲ್ಲಿದೆ? ವೆರಿ ಗುಡ್ ಫ್ರೆಂಡ್ಸ್, ಇಲ್ಲಿದೆ ಅಲ್ವಾ? ತೋಳ ಇಲ್ಲಿದೆ. ತೋಳ ತೋಳ ಇಲ್ಲಿದೆ ಅಲ್ವಾ? ಇವಾಗ ಎಮ್ಮೆ. ಎಮ್ಮೆ ಎಲ್ಲಿದೆ ಫ್ರೆಂಡ್ಸ್? ಹುಡುಕಿ, ಎಲ್ಲಿದೆ ಇದರಲ್ಲಿ ಎಮ್ಮೆ? ಪ್ರಾಣಿಗಳ ಹೆಸರಲ್ವಾ? ಎಮ್ಮೆ ಹುಡುಕಿ ನೋಡೋಣ ಎಲ್ಲಿದೆ. ಇಲ್ಲಿದೆ ಅಲ್ವಾ? ಎಮ್ಮೆ ಇಲ್ಲಿದೆ. ಎಮ್ಮೆ ಆತಲ್ವಾ ಫ್ರೆಂಡ್ಸ್? ಇನ್ನು ಹುಲಿ. ಹುಲಿ ಎಲ್ಲಿದೆ? ಹುಲಿ ಎಲ್ಲಿದೆ ಫ್ರೆಂಡ್ಸ್? ವೆರಿ ಗುಡ್, ಇಲ್ಲಿದೆ ಅಲ್ವಾ? ಹುಲಿ ಇಲ್ಲಿದೆ. ಹುಲಿ ನೋಡಿ ಫ್ರೆಂಡ್ಸ್, ಹಸು, ಇಲಿ, ನರಿ, ಕತ್ತೆ, ತೋಳ, ಎಮ್ಮೆ, ಹುಲಿ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ನೋಡೋಣ. ಹೊಂದಿಸಿ ಬರೆ ಕೊಟ್ಟಿದ್ದಾರೆ. ಈ ಈ ಇದೆ, ಪ್ರಾಣಿ ಪಕ್ಷಿಗಳ ಕೂಗನ್ನು ಅನುಸರಿಸಿ ಸೂಕ್ತವಾದಕ್ಕೆ ಗೆರೆ ಎಳೆದು ಹೊಂದಿಸಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಮಾಡಿದ್ದಾರೆ, ಒಂದಿಷ್ಟು ಪ್ರಾಣಿ ಪಕ್ಷಿಗಳ ಹೆಸರ ಕೊಟ್ಟಿದ್ದಾರೆ, 5. ಇಲ್ಲಿ ಅವು ಹೇಗೆ ಕೂಗ್ತವೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಇದನ್ನ ಜೋಡಿಸೋಣ. ಕೋಳಿ, ಒಂದನೇದು ಅ ಒಳಗೇನಿದೆ ಅಂದರೆ ಒಂದನೇದು ಕೋಳಿ ಇದೆ. ಕೋಳಿ ಯಾವ ಥರ ಕೂಗುತ್ತೆ? ಕುಕ್ಕು ಇಲ್ಲಿ ಕೂಗುತ್ತೆ ಅಲ್ವಾ ಫ್ರೆಂಡ್ಸ್? ಓಕೆ, ಹೊಂದಿಸೋಣ. ಓಕೆ ಫ್ರೆಂಡ್ಸ್, ಕೋಳಿ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟು ಎರಡನೇದು ಕಾಗೆ. ಕಾಗೆ ಹೇಗೆ ಕೂಗುತ್ತೆ? ಇಲ್ಲಿದೆ ನೋಡಿ, ಕಾ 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 ಅಂತ ಕೂಗುತ್ತೆ ಅಲ್ವಾ? ಓಕೆ, ಹೊಂದಿಸೋಣ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮೂರನೇದ್ದು ಬೆಕ್ಕು. ಬೆಕ್ಕು ಮ್ಯಾವ್ ಮ್ಯಾವ್ ಅಲ್ವಾ? ಓಕೆ, ಹೊಂದಿಸೋಣ. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ನಾಯಿ ಇದು ಅಲ್ವಾ? ಹೊಂದಿಸಿ. ಇನ್ನು ಕೋಗಿಲೆ. ಕೋಗಿಲೆ ಯಾವ ಥರ ಕೂಗುತ್ತೆ? ಕುಹು ಕುಹು ಅಲ್ವಾ? ಓಕೆ, ಹೊಂದಿಸೋಣ. ಓಕೆ ಫ್ರೆಂಡ್ಸ್, ಹೊಂದಿಸಿದ್ವಿ. ನಿಮಗೆ ಇದು ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ನೋಡೋಣ ಏನಿದೆ ಅಂತ. ಈ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಏನಂದಿದ್ದಾರೆ ಫ್ರೆಂಡ್ಸ್ ಅಂದರೆ ಸರಿಯಾದ ರೂಪ ಅಂದರೆ ಇಲ್ಲಿ ಅದೇ ರೀತಿಯಂಥದ್ದು ಇನ್ನೊಂದು ರೂಪನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಸರಿಯಾದ ರೂಪ ಎನ್ನುವುದು ನಾವು ಬರಿಬೇಕು ಫ್ರೆಂಡ್ಸ್. ನೋಡೋಣವಾ? ಹೆಣ್ಣು, ಹೆಣ್ಣು. ಇದರಲ್ಲಿ ಯಾವುದು ಸರಿಯಾದ ರೂಪ? ಹೆಣ್ಣು. ಹೆಣ್ಣು ಬರೆದಿದ್ದೀವಾ? ಓಕೆ, ನೆಕ್ಸ್ಟ್ ತಾಯಿ. ತಾಯಿ ಯಾವುದು ಫ್ರೆಂಡ್ಸ್? ತಾಯಿ, ತಾಯಿ. ಮೋಡ, ಮೋಡ, ಮೋಡ. ಇದರಲ್ಲಿ ಸೂರ್ಯ, ಸೂರ್ಯ. ಇದರಲ್ಲಿ ಯಾವುದು ಫ್ರೆಂಡ್ಸ್? ಸೂರ್ಯ, ಸೂರ್ಯ, ಸೂರ್ಯ ಅಲ್ವಾ? ಸೂರ್ಯ ಸರಿಯಾದ ಆನ್ಸರ್. ಇವಾಗ ವರ, ವರ ಸರಿಯಾದ ಆನ್ಸರ್ ವರ. ಬೆಟ್ಟ, ಬೆಟ್ಟ, ಬೆಟ್ಟ. ಓಕೆ ಫ್ರೆಂಡ್ಸ್, ಇವಾಗ ನಾವು ಇನ್ನೊಮ್ಮೆ ಇದನ್ನು ನೋಡೋಣ. ಹೆಣ್ಣು, ತಾಯಿ, ಮೋಡ, ಸೂರ್ಯ, ವರ, ಬೆಟ್ಟ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋಣ. ಈ ಕೆಳಗಿನ ಪದಗಳನ್ನು ಓದಿ ಬರೆಯಿರಿ. ಇಲ್ಲಿ ಏನು ಮಾಡಿದ್ದಾರೆ ಅಂತ ಅಂದರೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಈ ಥರ ಚಿತ್ರದಲ್ಲಿ ಏನು ಮಾಡಿದ್ದಾರೆ, ನಮಗೆ ಶಬ್ದಗಳನ್ನ ಕೊಟ್ಟಿದ್ದಾರೆ. ನೋಡೋಣ. ಸ ಇಂದ ಎಷ್ಟೊಂದು ಶಬ್ದಗಳಾಗಿವೆ ನೋಡೋಣ. ಸಲಿಗೆ, ಸಲಿಗೆ ಅವರು ಉದಾಹರಣೆಗೆ ಮಾದರಿಯಂತೆ, ಮಾದರಿಯಂತೆ ಅಂತೀವಲ್ಲ, ಅಂದರೆ ಉದಾಹರಣೆ. ಉದಾಹರಣೆಗೆ ಸಲಹೆ, ಸಲಗೆ, ಸಲಗೆ ಕೊಟ್ಟಿದ್ದಾರೆ. ಇವಾಗ ಸಲಹು, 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 ಸರಕು, ಸರಕು, ಸಮರ, ಸಮರ, ಸನಿಹ, ಸನಿಹ, ಸಹಜ, ಸಹಜ. ಇನ್ನೊಮ್ಮೆ ನೋಡೋಣ ಫ್ರೆಂಡ್ಸ್. ಸಲಿಗೆ, ಸಲಹು, ಸರಕು, ಸಮರ, ಸನಿಹ, ಸಹಜ. ಓಕೆ ಫ್ರೆಂಡ್ಸ್, ಇದು ನಿಮಗೆ ಅರ್ಥ ಆಯ್ತಂತ ಅನ್ಕೋತೀನಿ. ಬನ್ನಿ ಬಳಿಕೆ ಚಟುವಟಿಕೆನ ನೋಡೋಣ ಫ್ರೆಂಡ್ಸ್. ಬಳಿಕೆ ಚಟುವಟಿಕೆ. ಅ, ಕೆಳಗಿನ ವಾಕ್ಯಗಳ ಮಾದರಿಯನ್ನು ನಕಲು ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅವರು ಕೊಟ್ಟಿದ್ದಾರಲ್ಲ ಹಾಗೆ ನಾವು ಬರಿಬೇಕು. ಈಗ ಅವರು ಈ ಥರ ಕೊಟ್ಟಿದ್ದಾರೆ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರಣ. ಇವಾಗ ಎಲ್ಲ ಕಡೆನೂ ಅದನ್ನೇ ಕೊಟ್ಟಿದ್ದಾರೆ ಅವರು ಅಲ್ವಾ, ಅದನ್ನೇ ನಾವೀಗ ಬರಿಬೇಕು. ನೋಡಿ, ಉತ್ತರನ ಅದೇನ ಬರಿಬೇಕು ನಾವು. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ನೆಕ್ಸ್ಟ್, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಉತ್ತರ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಪ್ರಶ್ನೆ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೇಳ್ತಾ ಇದ್ದೀನಲ್ವಾ, ಇಲ್ಲಿ ಅವ್ರು ಹೇಗೆ ಕೊಟ್ಟಿದ್ದಾರೋ ಹಾಗೇ ಬರ್ಕೊತ ಹೋಗ್ಬೇಕು. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರಣ, ಅದನ್ನೇ ಬರ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ. ಉತ್ತರ, ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿಕರ.
ಹೌದಲ್ವಾ ಫ್ರೆಂಡ್ಸ್? ಅವ್ರು ಹೇಗೆ ಕೊಟ್ಟಿದ್ದಾರೋ ಹಾಗೆ ನಾವು ಬರ್ಕೊತ ಹೋಗಬೇಕು ಅಂತ ಅವ್ರು ಹೇಳಿದ್ದಾರೆ. ಓಕೆನಾ? ಬರೆದಿದ್ದೀವಿ. ಓಕೆ ಫ್ರೆಂಡ್ಸ್, ಅಭ್ಯಾಸ, ಬಳಕೆ ಚಟುವಟಿಕೆ, ಭಾಷಾ ಚಟುವಟಿಕೆ ಇವೆಲ್ಲ ನಿಮಗೆ ಅರ್ಥ ಆಯ್ತಂತ ಅನ್ಕೋತೀನಿ ಫ್ರೆಂಡ್ಸ್. ನಮ್ಮ ಚಾನಲ್ನಲ್ಲಿ 1ನೇತೆಯಿಂದ 10thವರೆಗೂ ಎಲ್ಲ ಕ್ಲಾಸ್ಗಳನ್ನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.
Thank you so much friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರೂ ಪಾಠ ಬೇಕಂದರೆ ಹೇಳಿ ಫ್ರೆಂಡ್ಸ್. ಧನ್ಯವಾದ.